Hello hi, welcome to my YouTube channel Kamadenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ಬಂದು ನಾನು ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಒಬ್ಬಟ್ಟು ಕಾಳು ರುಬ್ಬೋಣ ಅಂದ್ಬಿಟ್ಟು ರುಬ್ಕೊಬಿಟ್ಟೆ. ಯಾಕೆಂದರೆ ಕರೆಂಟು ಸರಿಯಾಗಿ ಕೊಡ್ತಿರ್ಲಿಲ್ಲ. ಇನ್ನು ಕಲ್ಲಲ್ಲೆಲ್ಲ ರುಬ್ಬೋಷ್ಟ್ರೊಳಗಡೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಒಬ್ಬಟ್ಟೆಲ್ಲ ರುಬ್ಬಿಟ್ಟು ಇಟ್ಬಿಟ್ಟೆ. ದೇವ್ರ ಪೂಜೆನೂ ಮುಗಿಸ್ಕೊಬಿಟ್ಟೆ. ಬೇವು ಬೆಲ್ಲ ಫಸ್ಟ್ ತಿಂದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡಬೇಕು ಅಂತ ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ. ನಮ್ಮ ಅಪ್ಪನ ಮನೆಯಿಂದಲೂ ಇದೇ ಥರ ನಡೆದು ಬಂದಿತ್ತು. ಇನ್ನು ತರಕಾರಿ ಎಲ್ಲ ಕಟ್ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಒಂದು ಕಡೆ ಇಟ್ಕೊಂಡು ಕಟ್ ಮಾಡಿಕೊಂಡು ಮೇಲ್ಗಡೆ ಅಡುಗೆ ಮಾಡ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಿರೋರು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಡೀ ದಿನ ಹೇಗಿರುತ್ತೆ ನಿಮಗೆಲ್ಲ ತೋರಿಸ್ತೀನಿ. ಅಡುಗೆ ಎಲ್ಲ ಮಾಡ್ಕೊತಿದ್ದೆ. ಅಷ್ಟರೊಳಗೆ ನಮ್ಮ ಓರ್ಗಿತಿ ಬಂದರು, ಪ್ರೀತಿ ಅಕ್ಕ. ಅವರು ಒಬ್ಬಟ್ಟನ್ನ ಬೇಯಿಸ್ಕೊತೀನಿ, ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಒಬ್ಬಟ್ಟನ್ನ ಬೇಯಿಸ್ಕೊತೀನಿ, ನೀನು ಅಡುಗೆ ಎಲ್ಲ ಮುಗಿಸ್ಕೊಬಿಟ್ಟು ಇನ್ನು ಎಡೆಗೆ ರೆಡಿ ಮಾಡ್ಕೊಬಿಡು. ಯಾಕೆಂದರೆ ಬೆಳಗ್ಗೆ ತಿಂಡಿ ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಿರಲಿಲ್ಲ ನಾನು. ಡೈರೆಕ್ಟು ಊಟನೇ ಮಾಡೋಣ ಎಡೆ ಇಟ್ಟು ಎಲ್ಲ ಆದಮೇಲೆ ಅಂದ್ಬಿಟ್ಟು ಅವರು ಒಬ್ಬಟ್ಟೆಲ್ಲ ಬೇಯಿಸ್ಕೊಂಡ್ರು. ಅವರು ಬೇಯಿಸಿರೋದಕ್ಕೆ ಬೇಗನೆ ಅಡುಗೆ ಮುಗೀತು. ಎಷ್ಟು ಬೇಗ ಅಡುಗೆ ಮುಗೀತು ಅಂದರೆ ಅಲ್ಲೇ ಹನ್ನೆರಡು ಗಂಟೆ ಹನ್ನೆರಡೂವರೆ ಅಷ್ಟರೊಳಗಡೆ ಎಲ್ಲ ಅಡುಗೆ ಎಲ್ಲ ಮುಗ್ದಿತ್ತು. ನಮ್ಮ ಹೇಮಗೆ ಸಿಕ್ಕಾಪಟ್ಟೆ ಜ್ವರ ರಾತ್ರಿಯಿಂದ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರು. ಅವರು ಅಲ್ಲಿಂದ ಬಂದು ಎಲ್ಲ ಅವನಿಗೆ ಸ್ನಾನ ಮಾಡಿಸಿರ್ಲಿಲ್ಲ. ನಾನು ಎಣ್ಣೆ ಬೇರೆ ಹಾಕ್ಬಿಟ್ಟಿದ್ದೆ ತಲೆಗೆ, ಸ್ನಾನ ಮಾಡಿಸ್ಬಿಟ್ಟೆ ಅವನಿಗೆ. ಅವ್ರು ಬರೋಷ್ಟ್ರೊಳಗಡೆ ಬಂದಮೇಲೆ ಬಾಳೆದೆಲೆ ಎಲ್ಲ ತಂದುಕೊಟ್ರು. ನಾನು ಅಷ್ಟೊತ್ತಿಗೆ ಬಾಕಿದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ತಂದುಕೊಟ್ಮೇಲೆ ಊಟ ಎಲ್ಲ ಬಡಿಸ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಅವ್ರ ಹಸುಗಳು ಕಟ್ ನೀವೆಲ್ಲ ಪೂಜೆ ಮಾಡ್ಕೊಳ್ಳಿ ಅಂತ ಅಂದರು.
ಬಂದ್ಬಿಡ್ತೀನಿ.
ಸರಿ ಅಂದ್ಬಿಟ್ಟು ನಮ್ಮ ಓರ್ಗಿತ್ತಿ, ನನ್ನ ಮಕ್ಕಳು, ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು, ಇನ್ನು ನಮ್ಮ ಭಾವ ಬಂದಿರಲಿಲ್ಲ. ಇನ್ನು ಪ್ರೀತಿ ಅಕ್ಕನ ಮಗಳು ಅವರು ಎಲ್ಲ ಸ್ನಾನ ಮಾಡ್ತಿದ್ರು, ಅವರು ಬಂದಿಲ್ಲ ಅಂತ ಹೇಳಿದರು. ಬರ್ತೇನೆ ಸ್ನಾನ ಮಾಡ್ತಿದ್ರು. ಅಷ್ಟರೊಳಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಅವರು ಪೂಜೆ ಮುಗಿಸ್ಕೊಂಡು ಕೂತಿದ್ರು.
ಹಾಂ, ಆಯಿತು.
ಇನ್ನು ಇವ್ರು ಬಂದರು, ನಮ್ಮ ಮನೆಯವರು ಪೂಜೆ ಮಾಡಿಕೊಂಡ್ರು ಅವರೂ.
ಹಾಂ, ಇನ್ನೇನಿಲ್ಲ. ಇಲ್ಲ, ಇವತ್ತು ಯಾರು ಬಿಲ್ಪತ್ರೆ ಹಾಕಾರೋ ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ.
ಗುಡ್ಲಲ್ಲಿ ಹಿಂಗ ಅಂದ್ರೆ ಸಾಕಿತ್ತಲ್ವೇ?
ಕೂದಲಲ್ಲಿದ್ದದ
ತಗಬಂದು ಕೈ ಮಾಡಕ್ ಕಷ್ಟ ನಿಮ್ಗೆ.
ಕರ್ಪೂರ ಎಲ್ಲ ಬೆಂಕಿಪಟ್ಟಣ.
ನೋಡಿ ಇಲ್ಲಿ ಅಳ್ತಿದ್ದಾನೆ, ನನ್ನ ಜೊತೆ ಟೂ ಬಿಟ್ಕೊಂಡಿದ್ದಾನೆ. ನಾನು ಇವನ್ನ ಮೈಸೂರಿಗೆ ಕರ್ಕೊಂಡೋಗಲ್ಲ. ಅವನು ಹೊಸ ಬಟ್ಟೆ ಕೊಡ್ಸಿದ್ದು ಮೊನ್ನೆ, ಅವನು ನನ್ನ ಜೊತೆ ಟೂ ಬಿಟ್ಕೊಂಡಿದ್ದಾನೆ. ನಾವುಗಳೆಲ್ಲ ಊಟ ಮುಗಿಸ್ಕೊಬಿಟ್ಟು, ಏಕೆಂದರೆ ಲೇಟ್ ಆಗಿಬಿಟ್ಟಿತ್ತು, ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ಮಕ್ಕಳಿಗೆ ಏನೂ ಕೊಟ್ಟಿರಲಿಲ್ಲ, ಹಾಲನ್ನೂ ಕೊಟ್ಟಿರಲಿಲ್ಲ. ಅದ್ಬಿಟ್ಟು ಇನ್ನು ನಮ್ಮ ಓರ್ಗಿತ್ತಿ, ನಾವು, ನಮ್ಮ ಭಾವ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮುಗಿಸ್ಕೊಂಡು, ನಮ್ಮ ಮನೆಯವರು ಇನ್ನೆರಡು ಕರು ಇದ್ದಾವೆ, ಕಟ್ಬಿಟ್ಟು ಬಂದಮೇಲೆ ಊಟ ಮಾಡ್ತೀನಿ, ನೀವೆಲ್ಲ ಊಟ ಮಾಡಿ ಅಂತ ಹೇಳಿದ್ರು. ಅವರೆರಡು ಒಬ್ಬಟ್ಟನ್ನ ತುಪ್ಪದಲ್ಲಿ ತಿಂದ್ಬಿಟ್ಟು ಹೋಗಿದ್ರು. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೆ ಊಟ ಬಡಿಸ್ಕೊಟ್ಟೆ ನಾನು. ಏನೇನು ಅಡುಗೆ ಮಾಡಿದ್ದೆ ಅಂದರೆ ಒಬ್ಬಟ್ಟು, ತರಕಾರಿ ಬಾತು, ಒಬ್ಬಟ್ಟು ಸಾಂಬಾರು, ರೈಸು, ಕಡಲೆಕಾಳು ಹುಳಿ, ಕೋಸ್ಮುರಿ, ಹಪ್ಳ, ಮಾಮೂಲಿ ಉಪ್ಪಿನಕಾಯಿ, ತುಪ್ಪ, ಮಜ್ಜಿಗೆ. ಇಷ್ಟು ಐಟಮ ಹಬ್ಬದ ಐಟಮ್ನ ಇಷ್ಟು ಮಾಡಿದ್ದೆ ನಾನು.
ಅಮ್ಮ ಸೂಪರ್ ಆಗಿತ್ತು ಮಾತ್ರ ಊಟ.
ಏನಪ್ಪ, ಯಾವ ಊಟ? ಹಬ್ಬದ ಊಟ.
ಹಾ, ಎಡೆ ಊಟ ಹಬ್ಬದ್ದು.
ಆ ಹಾ ಒಬ್ಬಟ್ಟು ಬೇಡವಾ? ಸಾಂಬಾರ್ ಸಾಂಬಾರ್ ತರ್ತೀನಿ ತಡೀರಿ ಹಂಗಾರೆ.
ಅಮ್ಮ,
ಒಬ್ಬಟ್ಟು ಸಾಂಬಾರ್.
ಒಬ್ಬಟ್ಟು ಸಾಂಬಾರು.
ಬಾಯ್ ಬಾಯ್.
ಅಮ್ಮ, ಬ್ಯಾಕಲ್ಲಿ
ಇದು ಬೇಡ, ದೊಡ್ಡ ಬಾಲ್ ಕಟ್ಕೊಡ್ತೀನಿ ಬಾ.
ದೊಡ್ಡ ಬಂದು ಇನ್ನೊಂದು ಇನ್ನೊಂದು ಬಾಲು ಅದ ಬ್ಯಾಟಲ್ಲಿ ಬರೀ ಹಿಂಗೆ ಹತ್ತತ್ತೀವಲ್ಲ, ಆ ಬಾಲಲ್ಲಿ ಮಾಡಕ್ಕೆ.
ಏನ್ ಟೂ ಬಾಲ್? ಹಾ, ಟೂ ಬಾಲ್ ಇತ್ತಲ್ಲ,
ಹ್ಞೂ.
ಟೂ ಬಾಲಲ್ಲಿ ಒಂದ್ ಬಾಲ್ ತಗೋಬಾ, ಕಟ್ಕೊಡ್ತೀನಿ.
ಟೂ ಬಾಲದೆಲ್ಲ ಆಯ್ತು.
ನೀನೇ ಆಟ ಆಡ್ತಿದ್ದಲ್ಲ. ಏಯ್, ಒಂದ್ ಮೇಲೆ ಹೊಡಿಯೋದು ಮಂಗ್, ನಿಧಾನಕ್ಕೆ ಕೊಡಿ, ನಿಧಾನಕ್ಕೆ ಟಚ್ ಮಾಡೋದು. ಹಾ, ಊಟ ಎಲ್ಲ ಮಾಡಿ ಚೆನ್ನಾಗಿ ಮಲ್ಕೊಬಿಟ್ಟಿದ್ದೆ. ಅಡುಗೆ ಮಾಡಿ ಎಲ್ಲ ಸಾಕಾಗೋಗ್ಬಿಟ್ಟಿತ್ತು. ಹೊಟ್ಟೆಗೆ ಬಿದ್ದೇಟ್ಕೆಯ ನಿದ್ದೆ ಹಿಡಿದು ಬಿಡ್ತು. ನಮ್ಮನೆಯವ್ರಿಗೆ ಊಟ ಬಡಿಸ್ಕೊಟ್ಬಿಟ್ಟು ಹೋಗಿ ಮಲ್ಕೊಂಡೆ. ಊಟದ್ದು ಏನೂ ಎತ್ತಿರಲಿಲ್ಲ. ಇವಾಗ ಎದ್ದು ಮುಖ ತೊಳ್ಕೊಬಂದು ಎಡೆ ಇಟ್ಟಿದ್ನಲ್ಲ, ಎಡೆ ಎತ್ಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಬಿಡೋಣ ಅಂತ ಎತ್ತುತ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿ ಪ್ಲೇಟ್ಗೆ ಹಾಕಿ ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ಹಂಚಿನ ಮೇಲೆ ಇಟ್ಟಿದ್ದೀನಿ. ಇದನ್ನೆಲ್ಲ ಹಸು ಕೊಡ್ತೀನಿ. ಇದು ಒಬ್ಬಟ್ಟು, ಇದು ನಾವೇ ತಿಂತೀವಿ ಒಬ್ಬಟ್ಟು. ತುಪ್ಪ ಎಲ್ಲ ಹಾಕೈತೆ ಬಿಡಿ, ಹಸುಗೆ ಹಾಕ್ಬಿಡ್ತೀನಿ, ಎಲ್ಲ ಇದಾಗ್ಬಿಟ್ಟೈತೆ. ಸಂಜೆ ಹಸು ಬರುತ್ತಲ್ಲ, ಹಸು ಫುಲ್ಲು ಹಸುಗೆ ಕಲ್ಗಚ್ಚಿಗೆ ಇಟ್ಬಿಡ್ತೀನಿ. ಇನ್ನೇನು ಯುಗಾದಿ ಹಬ್ಬ ಒಬ್ಬಟ್ಟು ತಿಂದಾಯ್ತು. ಸೋಮವಾರ ಬೇರೆ ಬಂದ್ಬಿಟ್ಟೈತೆ ಹೊಸ್ತೊಡ್ಕಿಗೆ. ಮಂಗಳವಾರ ಗಂಟೆ ಕಾಯಬೇಕು. ಮಂಗಳವಾರ ಒಬ್ಬಟ್ಟು ತಿಂದಾಯ್ತು, ಮಂಗಳವಾರ ಮೂಳೆ ಕಡಿತಾ ಇರೋದೆಯ. ಯಮ್ಮು, ನಿನಗೆ ಏನು ಏನು ಬೇಕಪ್ಪ? ಚಿಕನ್ ಬೇಕೋ ಮಟನ್ ಬೇಕೋ?
ನನಗೆ ಫಿಶ್ ಬೇಕು.
ಅವನಿಗೆ ಫಿಶ್ ಬೇಕಂತೆ, ತರಿಸ್ಬೇಕು ಫಿಶ್ಶು. ಕಾಲೆಲ್ಲ ನೋವಾಗ್ಬಿಟ್ಟವೆ, ಎದ್ದೇಳಕ್ ಆಯ್ತಾ ಇಲ್ಲ. ಹಬ್ಬ ಮಾಡೋಷ್ಟ್ರೊಳಗೆ ನಾನೇ ಹಬ್ಬ ಆಗೋಗಿರ್ತೀನಿ.